ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಾನು ಕೇಳಿದ್ದೆ ಯಾರ್ಯಾರಿಗ ಇನ್ನೊಂದು ಎಪಿಸೋಡ್ ಬೇಕು ಕಮೆಂಟ್ ಮಾಡ್ರಿ ಅಂತಂದು ಹೇಳಿ. ಅದಕ್ಕೆ ನಿಮ್ಮೆಲ್ಲರಿಂದನೂ ನನಗೆ ಒಳ್ಳೆ ರೆಸ್ಪಾನ್ಸ್ ಬಂತ. ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವೆಲ್ಲರೂ ಈ ಅತ್ತಿ ಸೊಸಿ ಸ್ಟೋರಿನ ಇಷ್ಟಪಟ್ಟಿರಿ, ಹಾಗಾಗಿ ಇದನ್ನ ಸ್ವಲ್ಪ ಕಂಟಿನ್ಯೂ ಮಾಡೇನಿ. ಹಂಗಾರ ಯಾಕೆ ತಡ, ಬರ್ರಿ ಹಂಗಾರ ಸ್ಟೋರಿ ನೋಡೋಣ.
ಅತ್ತಿರಿ ತಡೀರಿ.
ಏನು ಅದು ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳ್ತೇನೆ?
ಹ್ಞೂ ರೀ ಅತ್ತಿ.
ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂತೀರಲ್ರಿ? ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಾತೀರಿ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ ಸ್ಟೋರಿ ಹೆಂಗ ಅನಿಸ್ತು ಅಂತಂದು ಹೇಳಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಹಾಕ್ರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ ದುಡ್ಡು ಯಾವುದೇ ರೀತಿ ಕಟ್ಟಾಗೋಂಗಿಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ, ಲೈಕ್ ಕೊಡೋದ್ರಿಂದ ನಮ್ಗೆ ಇನ್ನೂ ಜಾಸ್ತಿ ಹುರುಪು ಬರ್ತೈತಿ, ಚಂದ್ ಚಂದ್ ಸ್ಟೋರಿ ಮಾಡಿ ಹಾಕ್ಬೇಕು ಅಂತ ಅನಿಸ್ತೈತಿ. ಹಾಗಾಗಿ ಲೈಕ್ ಕೊಡ್ತೀರಲ್ಲ. ಓಕೆ ಫ್ರೆಂಡ್ಸ್, ಹಂಗಾರೆ ಇನ್ನ ತಡ ಮಾಡಂಗಿಲ್ರಿ, ಬರ್ರಿ ಸ್ಟೋರಿ ನೋಡೋಣ.
ಏನ್ರಿ ಅತ್ತಿ ಇದು ಹೆಂಗಿದ್ದ ಸೀತಾ ಹೆಂಗಾಗ್ಬಿಟ್ಲ? ತುಟಿ ಪಿಟಕ್ ಅಂತಿದ್ದಿಲ್ಲ ನಮ್ಮ ಮುಂದ, ಈಗ ನೋಡಿದ್ರ ನನ್ ಮೇಲೆ ಕೈ ಮಾಡಂಗಾಗ್ಬಿಟ್ಲು ಬಿಡ್ರಿ.
ಹೌದಾ? ನೋಡು ಎಷ್ಟಿರ್ಬೇಕು ನೋಡಕ್ಕಿ. ನನಗೂ ನೋಡಿ ವಿಚಿತ್ರ ಅನ್ನಿಸ್ತವ. ಬಿಟ್ಟು ಪಿಸಕ್ ಅಂತಿದ್ದಿಲ್ಲ, ಈಗ ನೋಡಿದ್ರೆ ಹಂಗ ಕೈಯೇ ಎತ್ತಕ್ ನಿಂತಾಳ. ಕೈ ಬಾಯಿ ಎರಡು ಮಾತಾಡಕತ್ತಾವ ನೋಡಕಿನು.
ನಾನಂತೂ ಗಾಬಾ ಬಿಟ್ನೆ ನೋಡ್ರಿ.
ತಡಿಯ, ಇನ್ನೊಮ್ಮೆ ಕರಿತನಕಿನ. ಏನಾಗೈತಂತಂದ್ರೆ ಕಂಡು ಹಿಡ್ದ ಬಿಡ್ತೇನೆ ತಡಿ ಈಗ ಅಕ್ಕಿ. ಸೀತಾ, ಏ ಸೀತಾ, ನೋಡಿ ಇಷ್ಟು ಕರೆದ್ರು ಬರಾಕ ತಯಾರಿಲ್ಲ ನೋಡಕ್ಕೆ. ಓನು ಅನ್ನುವಲ್ಲ.
ಸೀತಾ, ಏ ಸೀತಾ, ಅತ್ತಿ ಕರ್ದಿದ್ ಕೇಳಾಕತ್ತಿಲ್ಲ ನಿನಗ? ಏನ್ರಿ ಅತ್ತಿ ಇದು? ಏನ್ರಿ ಅತ್ತಿ? ಏ ನಿನಗೇನ್ ಬಂದೈತ ಧಾಡಿ? ಒಂದ್ಸರಿ ಕರೆದ್ರ ಕಿವಿ ಕೇಳಂಗಿಲ್ಲ, ಹಗ್ಲಿ ಮುಗ್ಲಿ ಕರಿಬೇಕೇನ? ಇಲ್ಲಕ್ಕ, ಒಳಗ ಬಾಂಡೆ ತಿಕ್ಕಾಕತ್ತಿದ್ನಲ್ಲ, ನೀರ್ ಬಿಟ್ಟಿತ್ತು. ಆ ನೀರಿನ ಶಬ್ದಕ್ಕ ಕರ್ದಿದ್ ಕೇಳಿಸ್ಲಿಲ್ಲ. ಮತ್ತ ಮಾವಾರ್ ಹೇಳಿದ್ರು ಹಿಂಗ್ ನಿಮ್ಮ ಅತ್ತಿ ಕರ್ಯಾಕತ್ತಾರವಾ ಹೋಗು ಅಂತೇಳಿ, ಅದಕ್ಕೆ ಬನ್ನಿರಿ. ಏನ್ರಿ ಅತ್ತಿ ಏನಾಗಬೇಕಿತ್ರಿ?
ಏ ಹೊಟ್ಟೆ ಸಾಕತ್ತೈತ, ಎಷ್ಟೊತ್ತು ಇನ್ನೂ ನಾಷ್ಟ ಕೊಡಾಕ?
ತಯಾರಿ ಮಾಡಕತ್ತೇನ್ರಿ ಅತ್ತಿ, ಇನ್ನೊಂದು 10 ನಿಮಿಷ ತಂದೇರಿ.
ಹೋಗ್ ದೊಡ್ಡ ದೊಡ್ಡ ಮಾಡಿ ತಗೊಂಬಾ. ಮೊದ್ಲಿಗೆ ಚಾ ಮಾಡಿ ತಂದ್ಕೊಡು.
ಅತ್ರಿ ಅತ್ತಿ.
ನೋಡ ಹೆಂಗ.
ಏನ್ರಿ ಅತ್ತಿ ಇದು? ಆಗಲ್ಲರ ಒಂದ್ ನಮ್ನಿ ಬೇರೆ ಇದ್ಲು, ಈಗ ಬೇರೆ ಆಗ್ಬಿಟ್ಟಾಳಲ್ಲ.
ಏ ಆಗಲ್ಲಂದ್ರ ದೇವ್ಗಿವ್ ಮೆಟ್ಕೊಂಡಿರ್ಬೇಕು, ಅದಕ್ಕ ರೌದ್ರಾವತಾರ ತಾಳಿದ್ಲ ಅನಸ್ತತಿ.
ಇದ್ರು ಇರ್ಬೋದು ಬಿಡ್ರಿ ಅತ್ತಿ. ಅದಕ್ಕೆ ಅನ್ಕೊಂಡೆ ಏನಿದು ವಿಚಿತ್ರ, ಈಕಿ ಹೆಂಗ್ ನಮ್ಮ ಮುಂದೆ ಬಾಯಿ ಮಾಡಕ್ ನಿಲ್ತಾಳ ಅಂತ. ಬರ್ಲಿ ತಡ್ರಿ ಅತ್ತಿ, ಮಾಡ್ತೇನೆ ಈಕೀಗ. ಅತ್ತಿರಿ ಬರ್ರೇಲೆ, ತೂಗ್ ಮಂಚದ ಮೇಲೆ ಕುತ್ಕೊಂಡು ಆರಾಮಾಗಿ ರೆಸ್ಟ್ ತಗೊಳ್ಳೋಣ. ಆಕಿ ಬರ್ತಾಳ ನಾಷ್ಟಾ ಚಾ ತಗೊಂಡು.
ಹೌದಾ, ಬಾಳ ಕಾಲವು ನೋಯ್ಸಾಕತ್ಬಿಟ್ಟಾವ ನಿಂತ್ ನಿಂತ. ನಾನು ಒಂದಿಟ್ ಕುಂದಿರ್ತೇನೆ.
ಏನ್ ಮಹಾರಾಣಿಯರ್ ಆರಾಮ್ ಕುಂತ್ಬಿಟ್ಟಿರಲ್ಲ,
ಏ ನಮ್ಗ ಬಾಳ ಸುಸ್ತಾಗೈತಿ, ಅದಕ್ಕ ರೆಸ್ಟ್ ತಗೊಳಕತ್ತೆ.
ಯಾವಾಗ ನೋಡಿದ್ರು ಸುಸ್ತಾಗೈತಿ ಸುಸ್ತಾಗೈತಿ ರೆಸ್ಟ್ ತಗೊಳಕತ್ತೇವಿ ಅಂತಿರಲ್ಲ. ಹೌದು, ನೀವ್ ಏನ್ ಕೆಲಸ ಮಾಡ್ತೀರಿ ಅಂತಂತ ಹೇಳಿ ನಿಮ್ಗೆ ಸುಸ್ತಾಗಬೇಕು?
ಇವ್ರಿ ಮಾವ ಎಷ್ಟು ಸುತ್ತಾಡ್ ಬಂದ್ವಿ ಗೊತ್ತೈತ್ರಿ, ಸಂತಿ ಪ್ಯಾಟಿ ಎಲ್ಲಾ ಸುತ್ತಿ ಎಲ್ಲಾ ಖರೀದಿ ಮಾಡ್ಕೊಂಡ್ ಬರೋದಂದ್ರೆ ಅಷ್ಟು ಸರಳ ಅಂತಿಕೊಂಡಿರಿ. ಒಂದ್ ಪಾಡಿಗ ಮನಿ ಕೆಲಸ ಮಾಡೋದ್ ಬೇಕ್ರಿ, ಹೊರಗ್ ಅಡ್ಡಾಡೋದ್ ಬ್ಯಾಡ್ ನೋಡ್ರಿ.
ಹಂಗಾರ ನೀವಿಬ್ರು ಮನೆ ಕೆಲಸ ಮಾಡ್ರಿ, ಸೀತಾ ಹೋಗಿ ನಿಮ್ಗೆ ಏನೇನ್ ಬೇಕು ತಗೊಂಡ್ಬಂದ್ ಕೊಡ್ತಾಳ, ನಿನ್ ಜೋಡಿ ನಾನು ಹೋಗ್ ಬರ್ತೇನಂತ.
ಸುಮ್ ಕುಂದ್ರಿ. ನೀವೊಂದು ಯಾವಾಗ ನೋಡಿದ್ರು ಆಕಿನ್ ಪರವಾಗಿ ಮಾತಾಡಕ ನಿಂತ್ ಬಿಡ್ತೀರಿ. ಹೋರಿ, ನಿಮ್ ಕೆಲ್ಸ ಏನೈತ್ ಮಾಡ್ಕೋ ಹೋಗ್ರಿ.
ಅತ್ತಿರಿ
ಏನ
ನನಗ ಅನಸತಿ ಮಾವಾರ ಏನ ಆಕಿಗ ಚುಚ್ಕೊಡಕತ್ತಾರ ಅಂತ.
ಮಗ, ನಿಮ್ಮ ಮಾವಗೆಲ್ಲ ಅಷ್ಟ್ ಧೈರ್ಯ ಬರ್ಬೇಕು. ಇಲ್ಲ ಬಿಡು, ಯಾವ್ದೋ ಲಕ್ಷದಾಗ ಇದ್ಲು ಕಾಣಿಸ್ತತಿ. ಆ ಬಿಗ್ ಬಾಸ್ ನೋಡಕತ್ತಿದ್ಲಲ್ಲ, ಅವ್ಕ್ರು ಜಗಳ ನೋಡಿ ಈಕಿನ್ನೂ ಹಗ ಮಾಡಿರ್ಬೇಕು ತಗೋ.
ಹಾ ಹೌದ್ ನೋಡ್ರಿ, ಇದ್ರು ಇರ್ಬೋದು ಹೌದಲ್ರಿ. ಅತ್ತಿರಿ ನಾಷ್ಟ ತಗೊಂಬಂದಾಳ್ರಿ ಆಕಿ. ಅತ್ತಿರಿ ತಗೋರಿ. ಏನ್ರಿ ಅತ್ತಿ ಈಕಿ ನಿಮಗ ಅಷ್ಟ ಕೊಟ್ಲು, ನಂಗೆ ಕೊಟ್ಟೆ ಇಲ್ಲ.
ಏ ಸೀತಾ, ಬಾಯ್ಲೆ.
ಏನ್ರಿ ಅತ್ತಿ?
ಎಲ್ಲೆ ನನ್ಗೊಬ್ಬಾಕಿಗ ತಂದ್ ಕೊಟ್ಟಲ್ಲ ನಿಮ್ಮ ಅಕ್ಕಗ.
ಓ ಅಕ್ಕಿಗೆ ಬೇರೆ ಕೊಡ್ಬೇಕೇನ್ರಿ?
ಮತ್ತ ಹೋಗು ತಗೊಂಬೋಗ್.
ಆ ತಗೋರಿ.
ಏ ಯಾವ್ದೋ ಲಕ್ಷದಾಗ ಅದಾಳಕಿ ಮರ್ತಾ ಸುಮ್ನಿರ್.
ತಗೋ. ಯಾಕ ಹಂಗ ಬಾಯಿ ತಕೊಂಡಿ? ಬಾಯಿ ಮುಚ್ಚು, ಹುಳ ಗಿಡ ಹೊಕ್ಕೋ ಬಾಯಾಗ.
ಏನಾರ ಮಾಡ್ಲಿ, ನಾಷ್ಟ ಚಲೋ ಮಾಡ್ಯಾಳ ನೋಡ ಅವಲಕ್ಕಿ.
ಹೋಗ್ರಿ, ಬಾಯಾಗ ಇಡಾಕ ಆಗೋಲು, ಉಪ್ಪಿಲ್ಲ ಖಾರಿಲ್ಲ ಹುಳಿ ಇಲ್ಲ. ಮಾಡ್ತೇನೆ ತಡ್ರಕಿ. ಸೀತಾ, ಏ ಸೀತಾ ಬಾಯ್ಲೆ. ಏನಕ್ಕ ಹಂಗ ಹಗ್ಲ ಮುಗ್ಲಿ ಕರೆದ್ರ ನನಗ ಬರಕ್ ಆಗಂಗಿಲ್ಲ, ಒಳಗ ಭಾಳ ಕೆಲ್ಸ ಇರ್ತಾವ. ಈಗೇನಾತ್ ಹೇಳ? ಏನಿದೆ ನಾಷ್ಟದಾಗ ಉಪ್ಪಿಲ್ಲ ಖಾರಿಲ್ಲ, ಒಂಚೂರರ ರುಚಿಯಾಗಿಲ್ಲ. ಇಂಥದ ಯಾವ ನಾಯಿ ತಿಂತೈತಿ? ನೀನ ಯಾಕ ನಿನ್ಗ ತುಂಬೆ ಬಂದೈತಿ ಬಾ, ಭಾಳ ನಾಟಕ ಮಾಡಕತ್ತಿದಿ. ಹೋಗ, ನನಗ ಬೇರೆ ನಾಷ್ಟ ಮಾಡ್ಕೊಂಡ್ ತಂದ್ಕೊಡು. ನಾನ್ಯಾಕ್ ಮಾಡ್ಕೊಡ್ಬೇಕು ನಿನಗ?
ಏ ಆಕಿಗ ಅವು ಚಲೋ ಆಗಿಲ್ಲ ಅಂತ ಬೇರೆ ಮಾಡ್ತಾನ ಕೊಡ್ ಹೋಗ. ಅವ್ರ ಮನ್ಯಾಗ ದಿನ ಒಂದೊಂಥರ ನಾಷ್ಟ ಮಾಡ್ಕೊಡ್ತಿದ್ರ ಆಕಿಗ.
ಈಗರ ಏನಾತ, ಅವ್ರ ಮನ್ಯಾಗ ತರ್ಸ್ಕೊಂಡ್ ತಿನ್ನನ್ರಿ. ಈಗ ನಾನು ನಮ್ಮ ಮನ್ಯಾಗ ಇಲ್ಲದೇನಿ. ಹೋಗ, ನನ್ಗ ಇಡ್ಲಿ ಬೇಕಾಗ್ಯಾವ, ಇಡ್ಲಿ ಮಾಡ್ಕೊಂಡ್ ತಂದ್ಕೊಡು. ನಿನಗೆ ಇಡ್ಲಿ ಬೇಕಾಗೈತದಲ್ಲ, ನೀ ಮಾಡ್ಕೊಂಡ್ ತಿನ್ನು, ನನ್ನ ಹತ್ರ ಮಾಡ್ಕೊಡಕ್ಕಾಗಲ್ಲ.
ಯಾಕ ಸೀತಾ ಬಾಯಿ ಉದ್ದ ಆಗಕತ್ತೈತಲ್ಲ, ನಾಲ್ಗೇನಾರ ಉದ್ದಾಗೈತನ ನಿಂದ? ಆಕಿ ಹೇಳ್ದಂಗ ಕೇಳಾಕ್ ಬರ್ತಿತ್ತಿಲ್ಲ. ಹೋಗ ಇಡ್ಲಿ ಮಾಡ್ಕೊಂಡ್ ಬಾಕಿ.
ಇಲ್ರಿ ಅತ್ತಿ, ನನ್ನ ನಾಲ್ಗಿ ಸಣ್ಣದೈತ್ರಿ, ಅಕ್ಕಿಂದ ಬಾಯಿ ಉದ್ದಾಗಕತೈತಿ. ಇದ ಈಗರ ಮಾವಾರ ತಿಂದ ಮಸ್ತಾಗ್ಯಾವು ಅಂದ್ರ ನೀವು ಮಸ್ತಾಗೈತಿ ಅನ್ನಕತ್ತಿದ್ರಿ. ಈಕಿಗೊಬ್ಬಾಕೀಗ ಎಲ್ಲಿಂದ ಬಂತ? ಎಲ್ಲಾರ್ಗು ಮಾಡಿದ್ರೆ ತಿನ್ನದಾದ್ರ ತಿನ್ನನ್ರಿ, ಇಲ್ಲ ಈಕೀಗ ಬೇರೆ ಸ್ಪೆಷಲ್ ಸ್ಪೆಷಲ್ ಬೇಕು ಅಂದ್ರ ಮಾಡ್ಕೊಂಡ್ ತಿನ್ನನ್ರಿ.
ಅವ್ವ ಸೀತಾ, ಅವಲಕ್ಕಿರ ಭಾರಿ ಮಸ್ತ್ ಆಗಿದ್ವು ನೋಡು. 4 ಪ್ಲೇಟ್ ಹೊಡೆದು ಬನ್ನೀಗ.
ಏನ ನಿಮ್ ದೊಡ್ಡ ಸೊಸಿಗ ಇಷ್ಟನಾಗಿಲ್ಲಂತ್ರಿ ಮಾವ.
ಹೌದಾ? ಏನು ಪ್ರೀತಿ,
ಏ ಹೌದ್ರಿ ಮಾವ, ಇವ್ನ ಯಾರು ತಿಂತಾರ? ನನಗಂತೂ ಒಂದಿಟ್ಟು ಮನ್ಸಿಗೆ ಬಂದಿಲ್ಲ ನೋಡ್ರಿ, ಕಚ್ ಕಚ್ ಅನ್ನಕತ್ತಾವ್.
ಹಂಗ್ರ ಒಂದ್ ಕೆಲಸ ಮಾಡುವ ನೀ.
ಏನ್ರಿ?
ಇವತ್ತಿಂದ ನಿನಗೇನ್ ಬೇಕು ನೋಡು, ಆ ಅಡ್ಗೆ ನೀನ ಮಾಡ್ಕೊಂತೀನಿ.
ರೀ ಆಕಿಗೆ ಅಡ್ಗೆ ಮಾಡಕ್ ಬರಂಗಿಲ್ಲ.
ಅಡ್ಗೆ ಮಾಡಕ್ ಬರಂಗಿಲ್ಲ ಅದಲ್ಲ, ಅಕ್ಕಿ ಮಾಡ್ಕೊಟ್ಟಿದ್ದು ತಿನ್ಬೇಕಿತ್ತು. ಇವತ್ತಿಂದ ನಮ್ಮ ಮನ್ಯಾಗ ಏನ್ ರೂಲ್ಸ್ ನೋಡು, ಅಕ್ಕಿ ಈಕಿ ಇಬ್ರು ಸೇರಿ ಅಡ್ಗೆ ಮಾಡ್ಬೇಕು, ಎಲ್ಲಾ ಕೆಲ್ಸಾನು ಹಂಚ್ಕೋಬೇಕು.
ಏನು ನಾನ್ ಅಡಿಗೆ ಮಾಡ್ಬೇಕಾ? ನನ್ನ ಹತ್ರ ಆಗಂಗಿಲ್ಲಪ್ಪ, ಕೆಲಸ ಮಾಡಕ್ಕೂ ಆಗಂಗಿಲ್ಲ. ನಮ್ಮ ಅಪ್ಪನ ಮನ್ಯಾಗ ಕಡ್ಡಿ ತೆಗೆದು ಈ ಕಡೆಯಿಂದ ಈ ಕಡೆ ಎತ್ತಿಟ್ಟ ಕೆಲ ನಾನು. ಇದು ನಿಮ್ಮ ಅಪ್ಪನ ಮನೆ ಅಲ್ಲ, ನಿನ್ ಮಾವನ ಮನೆ. ಇಲ್ಲಿ ಎಲ್ಲರೂ ಕೆಲಸ ಮಾಡಬೇಕು. ಏನ ಹೋಗ್ಲಿ ಬಿಡು, ಕೆಲಸ ಅದು ಮಾಡಿ ರೂಢಿ ಇಲ್ಲ, ನಾನ ಮಾಡ್ಕೊಟ್ರಾತು ಅಂತಂದ್ ಹೇಳಿ ಎಲ್ಲ ಮಾಡಕಾದ್ರ ನೀನು ಭಾರಿನ ನಡ್ಸ್ಬಿಟ್ಟಿ ನೋಡು. ಆದ್ರೂ ಹೋಗ್ಲಿ ಬಿಡು ಅಂತೇಳಿ ನಾಷ್ಟಗಿಷ್ಟ ಮಾಡ್ತಂದ್ ಕೊಟ್ರ ಅದ್ರಾಗ ಉಪ್ಪಿಲ್ಲ, ಇದ್ರಾಗ ಖಾರ ಇಲ್ಲ, ಅದನ್ನ ಯಾರು ತಿಂತಾರ ಇದನ್ನ ಯಾರು ತಿಂತಾರ? ಇವತ್ತಿಂದ ಹೇಳಕತ್ತೆ ನೋಡು, ಇಷ್ಟು ಕೆಲಸ ನನಗ ನಿನಗ ಭಾಗ ಆಗ್ಬೇಕು. ಇಲ್ಲ ಅಂದ್ರ ಮಾತ್ರ ನಾನಂತ್ರು ಏನು ಮಾಡ್ಕೊಡಂಗಿಲ್ಲ. ಈಗ ಹೇಳ ನೋಡು, ನಾನ್ ಮಾಡಂಗಿಲ್ಲಪ್ಪ, ನನ್ನ ಹತ್ರ ಅಡಿಗೆ ಮಾಡಕ್ಕೆಲ್ಲ ಬರಂಗಿಲ್ಲ.
ಏ ಸೀತಾ, ಆಕಿಗೆ ಅಡಿಗೆ ಎಲ್ಲ ಮಾಡಕ್ ಬರಂಗಿಲ್ಲ ಅಂತ ಹೇಳಕತ್ತಾಳಿಲ್ಲ, ನಿನಗ್ ಮಾಡಕ್ ಏನ್ ಧಾಡಿ? ಮನ್ಯಾಗ ಇರ್ತೀವದಲ್ಲ, ಮನ್ಯಾಗಿನ ಕೆಲಸ ಮಾಡ್ದ ಇನ್ನೆಲ್ಲಿ ಕೆಲಸ ಮಾಡ್ತೀರಿ?
ಆಕಿನೂ ಮನ್ಯಾಗ ಇರ್ತಾಳೆ ಇಲ್ರಿ, ನಾ ಮನ್ಯಾಗಿನ ಕೆಲಸನಾರ ಮಾಡ್ತೇನೆ, ಆಕಿ ಎಲ್ಲಿ ಕೆಲಸ ಮಾಡ್ತಾಳ? ಇಲ್ಲ, ನಂಗೆ ಯಾವ ಅಡಿಗೆ ಕೆಲಸನೂ ಬರಂಗಿಲ್ಲ, ನಂಗೇನು ಬರಂಗಿಲ್ಲ, ನಾ ಏನು ಮಾಡಂಗಿಲ್ಲ. ಆತ್ ಬಿಡು, ನೀ ಏನು ಮಾಡ್ಬೇಡ. ಮಾವ, ಅವಲಕ್ಕಿ ಚೊಲ್ಲಾಗ್ಯಾವಿಲ್ರಿ?
ಹೂನ್ವಾ, ಮಸ್ತ್ ಆಗ್ಯಾವ.
ತಗೋರಿ ಹಂಗಾರ ಈ ಅವಲಕ್ಕಿ ತಿನ್ರಿ.
ಅವ್ವಾ, ನನಗೆ ಹೊಟ್ಟಿ ತುಂಬೇತ.
ತಿನ್ರಿ ಮಾವ, ಅಕ್ಕಿ ಬೇಕಂದ್ರ ಮಾಡ್ಕೊಂಡು ತಿಂತಾಳ.
ಅರ್ವಾ, ತಿನ್ನ ಕೂಳಿನ ಮೇಲೆ ಎಲ್ಲಾರ ಹೆಸರು ಬರ್ದಿರ್ತತಂತ, ಈ ಅವಲಕ್ಕಿ ಮೇಲೆ ಆಕಿನ ಹೆಸರು ಬರ್ದಿಲ್ ಬಿಡು. ಮಸ್ತ್ ಆಗ್ಯಾವ, ನಾ ಹೋಗಿ ತಿಂತೇನಂತ. ಹೊಟ್ಟಿ ತುಂಬಿದ್ರು ಏನು ತ್ರಾಸಿಲ್ಲ ನನಗೆ. ಒಂದ್ ರೌಂಡ್ ವಾಕಿಂಗ್ ಹೋಗಿ ಬರ್ತೇನೆ, ಆದ್ರೆ ಮಾತ್ರ ಇದನ್ನ ತಿನ್ನೋದ ಈಗ. ಆಹಾ, ಹಾ ಭಾರಿ ಆಕೆ ಬಿಡು.
ರೀ ಆ ಹುಡುಗಿಗಂತಂದೇಳಿ ಹಾಕ್ ಕೊಟ್ಟಾಳಕಿ, ನೀವು ತಿನ್ನಕತ್ತೀರಲ್ಲ.
ಏ ಉಪ್ಪಿಲ್ಲ ಖಾರ ಇಲ್ಲ ಅಂತಂದೇಳಿ ಏನೇನ ಹೆಸರಿಡಾಕತ್ತಿದ್ಲಲ್ಲ, ಹಂಗೆಲ್ಲ ತಿನ್ಬಾರ್ದವ. ನಾಲ್ಗಿಗೆ ಏನ್ ರುಚಿ ಹತ್ತೈತಿ ಅವನ್ನಷ್ಟ ತಿನ್ಬೇಕು, ರುಚಿ ಹತ್ಲಾರದನ್ನೆಲ್ಲ ತಿನ್ನಾಕ ಹೋಗ್ಬಾರ್ದು. ಹೋಗುವ ಪ್ರೀತಿ, ನಿಂಗೇನ್ ಬೇಕು ಮಾಡ್ಕೊಂಡು ತಿನ್ ಹೋಗುವ. ನಮ್ ಪ್ರೀತಿಗ ಮಸ್ತ್ ಅಡ್ಗೆ ಮಾಡಕ್ ಬರ್ತೈತಿ. ಹೋಗುವ, ಇವತ್ತೆಲ್ಲಾರ್ಗು ನೀನು ಅಡ್ಗೆ ಮಾಡು.
ಯವ್ವ, ಹೊಟ್ಟೆರ ಹಸಿ ಆಕತೈತಿ. ನಾನು ಒಳ್ಳೆ ಉಪ್ಪಿಲ್ಲ ಖಾರಿಲ್ಲ ಅನ್ಕೊಂಡ್ ಕುಂತೆ, ಸುಮ್ಮನೆ ತಿಂದಿದ್ರೆ ಇಷ್ಟೊತ್ತಿಗ ತಿನ್ನೋದರ ಹಾಕಿತ್ತು.
ಅನ್ನದಾತೋ ಸುಖಿನೋ ಭವಂತು. ಸೀತಾ, ಖಾಲಿ ಅಥವಾ ತಾಟ್ ತಗೊಂಡು ಒಳಗಿಟ್ವಾ. ಏಯ್ ಶಾರಿ, ಅವಲಕ್ಕಿ ಹೆಂಗ ಇಟ್ಕೊಂಡ್ ಕುಂತಲ್ಲ ತಾಟ್ನ್ಯಾಗ ಆರ್ತಾವ ತಿನ್ನ, ಬಾಯಿ ಮುಚ್ಚದನ್ ಬಾಯ ನೋಡ ಹೋಗಿದ್ದಾವ್. ಸೀತಾ, ನಂಗ್ ಹೊಟ್ಟಿ ಬಾಳ್ ತುಂಬೈತ್ವಾ, ನಾ ಹಂಗ ಹೊಲ್ದಾಗ ಹೋಗಿ ಅಡ್ಡಾಡ್ ಬರ್ತೇನಂತ.
ಹ್ಞೂ ರೀ ಮಾವ. ಈಕಿ ನಾಟಕ ಹಚ್ಚ ತಡಿ ಮಾಡ್ತಾನಿಕಿ. ಸೀತಾ ನಿಂತ್ಕೊಲ್. ಏ ಸೀತಾ ಬಾಯಿಲೆ.
ಯಾಕ ಮತ್ತೇನಾತ್ ನಿನಗೀಗ? ನಾ ಹೇಳಿದ್ನಿಲ್ಲ ನಿನಗೆ, ಸುಮ್ಕ ತಿಂದಿದ್ರ ತಿಂತಿದ್ದೆ ಅವಲಕ್ಕಿನ. ಅದನ್ ಬಿಟ್ಟು ನಾಟಕ ಮಾಡ್ದಿ, ಉಪ್ಪಿಲ್ಲ ಖಾರಿಲ್ಲ ಅಂತ ಹೇಳಿ. ಖರನ ಅವಲಕ್ಕಿರ ಏನ್ ಮಸ್ತ್ ಆಗ್ಯಾವ, ತಿನ್ಲಾರ್ದಂಗ ಹೆಸರಿಟ್ಟು ಈಗೇನ್ ಮಾಡಕಿ? ಹೊಟ್ಟೆ ಹಸಾಕತ್ತಿಲ್ಲ ನಿನಗ?
ಹ್ಞೂ ರೀ ಅತ್ತಿ, ಹೊಟ್ಟೆರ ಭಾಳ ಹಸ್ಯಾಕತ್ತೈತಿ, ಏನು ಮಾಡ್ದ ಅನ್ನೋದು ಗೊತ್ತಾಗವಲ್ದು. ಈಕೀಗ ಹೆಂಗೆ ಬುದ್ಧಿ ಕಲಿಸ್ಲಿ ಅಂತ. ಅತ್ತಿರಿ, ಅಕ್ಕಿ ನಾ ಕರೆದ್ರೆ ಬರೋಲ್ಲ, ನೀವ ಕರೀರಿ.
ಸೀತಾ!
ಏನ್ರಿ ಅತ್ತಿ?
ಇವ್ರೇನ ಮತ್ತೆ ನಾಟಕ ಚಾಲು ಮಾಡ್ದಂಗೈತಿ ತಡಿ. ಈಕಿ ನಾನಿದ್ರ ಒಂದಿಟ ಜಾಸ್ತಿ ಮಾತಾಡ್ತಾಳ, ಇಲ್ಲ ಅಂದ್ರ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಮತ್ತೆ ಗುಳುಗುಳು ಮಾಡ್ತಾಳ.
ಏನ್ರಿ ಅತ್ತಿ?
ಹಂಗಾರ ಈಗ ಆ ಹುಡುಗಿ ನೀ ನಾಷ್ಟ ಕೊಟ್ಟಿಲ್ಲ, ಆ ಹುಡುಗಿ ಏನ್ ತಿನ್ಬೇಕೀಗ?
ಅಕ್ಕಿನ ಅಡ್ಗೆ ಮಾಡ್ಕೊಂಡು ತಿನ್ಲಿರಿ, ನಂಗೆ ಅಡ್ಗೆ ಮಾಡಕ್ ಬರಂಗಿಲ್ಲ, ಅದಕ್ಕೆ ನಾನೇನು ಮಾಡಕ್ ಆಗಂಗಿಲ್ಲ. ನಿನಗ ಸೊಕ್ಕು ಭಾಳ ಬಂದೈತಿ, ಹೋಗ ನಂಗ ಬೇರೆ ನಾಷ್ಟ ಮಾಡ್ಕೊಂಡು ತಮ್ಮನ್ ಕೊಡು, ಇಲ್ಲಾಂದ್ರೆ ನೋಡ ನಮ್ಮ ಅಪ್ಪಗೆ ಫೋನ್ ಹಚ್ಚಿ ಆಳ್ನ ಕರ್ಸಿ ಬಡ್ಯಾಕ ಹಚ್ತೇನೆ ಮತ್ತೆ. ಹೆಂಗ್ರಿ ಅತ್ತಿ?
ಅಯ್ಯ, ನೀ ಹಂಗನ್ ಕೂಡ್ಲೆ ಸುಮ್ಮನೆ ಹೋಗೇ ಬಿಟ್ಲಲ್ಲವ.
ಹೆಂಗ್ರಿ ನಾವ? ನಡೀರತ್ತಿ, ಯಾಕ ಇಲ್ಲಿದ ಮುಹೂರ್ತನ ಸರಿ ಇಲ್ಲ, ಈ ಕೋಣಿ ಬಿಟ್ಟ ಆ ಕಡೆ ಕೋಣಿಗೆ ಹೋಗೋಣ ನೋಡ್ರಿ.
ನಡಿವ.
ಇದು ನೋಡ್ರಿ ನಮ್ ಜಾಗ.
ಯವ್ವ, ಆಕಿ ಚಾಲು ಮಾಡಿದ್ದ ಇಲ್ಲಿಂದ.
ಯಾಕ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲಲ್ರಿ ಅತ್ತಿ?
ನೀನು ಈ ಅವಲಕ್ಕಿ ಬ್ಯಾಡ ಅಂದಲ್ಲ, ಅದ್ರಾಗ ಬರೇ ಆಳ್ನ ಕರ್ಸಿ ಹೊಡಸ್ತೇನಂದಲ್ಲ ಆಕಿಗ. ಹೆದ್ರಿ ನಿಂಗ ಬೇರೆ ಏನಾರ ನಾಷ್ಟ ಮಾಡ್ಕೊಂಬರಕ್ ಹೋಗಿರ್ಬೇಕು ತಗೋ. ಎಲ್ಲ ಅದಕ್ಕೂ ಪುಣ್ಯ ಮಾಡಿರ್ಬೇಕು ಬಿಡುವ. ನಾವು ಇವ ಅವಲಕ್ಕಿ ತಿಂತೇನ್ ಬಿಡು, ಹೋಲಿ ಆರಾವು ಇದನ್ನ ತಿಂತೇನ್, ಮತ್ತಿನ್ನೇನ್ ಮಾಡೋದು? ನಿನ್ನ ನಾಕ್ ಹಾಕೊಂತೇನ ಬಾಯ್ಗ?
ಆ ಬ್ಯಾಡ ಬ್ಯಾಡ್ರಿ, ಅಕ್ಕಿ ನಂಗ ಬೇರೆ ನಾಷ್ಟ ಮಾಡ್ಕೊಂಬರಕ ಹೊಂಟ ನೋಡ್ರಿ, ಹೆಂಗ ಅಡ್ಗೆ ಮನಿಯಿಂದ ಘಮ್ ಅಂತ ವಾಸನೆ ಬರತೈತಿ.
ಹೋಲಿ ಬಿಡುವ, ಆಕಿ ತರ್ತಾಳಲ್ಲ ಅವಾಗ ತಿನ್ನು. ನಾ ತಿಂತೇನ್ ನೋಡ್ ಮತ್ತ ಹಂಗಾರ.
ತಿನ್ರಿ ಅತ್ತಿ, ನಾನು ಇಡ್ಲಿ ಹೇಳದಲ್ಲ, ಅದನ್ನ ಮಾಡಕ್ ಹೋಗಿರ್ಬೇಕಿ.
ಅಯ್ಯ, ಯಾಕ ಹಂಗ ಅತ್ತಿಂದಿತ್ತ ಇತ್ತಿಂದತ್ತ ಅಡ್ಡಾಡಕತ್ತಿದಿ?
ಅಯ್ಯರಿ ಅತ್ತಿ, ಈಕಿ ಇನ್ನೂ ಬರವಳ್ಳಗಳಲ್ರಿ, ನನಗರ ಹೊಟ್ಯಾಗ ಇಲ್ಲಿ ಓಡಾಡಕತ್ತಾವು. ಅತ್ತಿರಿ ಒಂದ್ಸರಿ ಕರೀರಿ ಅಕ್ಕಿಗ.
ಸೀತಾ, ಅವ್ವ ಸೀತಾ.
ಏನ್ರಿ ಅತ್ತಿ ಇದು ನಿಮ್ಮ ಮಾತಿನ ವರ್ಷನ ಬೇರೆ ಆಗ್ಬಿಟ್ಟೈತಲ್ಲ.
ಸುಮ್ಮನಿರ ನೋಡಿ.
ಏನ್ರಿ ಅತ್ತಿ?
ಯಾಕೆ ಆಕಿಗೆ ನಾಷ್ಟನ ಮಾಡ್ತಾನ ಕೊಟ್ಟಿಲ್ಲಲ್ಲ?
ನಾ ಮಾಡ್ತನ್ ಕೊಡಲ್ಲ ಅಂತ ಹೇಳನಲ್ರಿ ಅತ್ತಿ. ನನಗ ನಾಷ್ಟ ಮಾಡ್ತಾನ್ ಕೊಡಲ್ಲ ಅಂತಿ ನೀನು? ಮಾಡ್ತೇನೆ ತಡಿ ನೀನು. ಏಯ್ ನಿಲ್ಲ, ಒಂದ್ಸಲಿ ಹೇಳಿದ್ರೆ ಅರ್ಥ ಆಗಂಗಿಲ್ಲ ನಿನಗ, ತೆಗಿ ಕೈ.
ಯವ್ವ, ಈಕಿ ನನ್ನ ಮೈ ಮೇಲೆ ಬೀಳೋಂಗೈತಿ, ಆ ಕಡೆ ಸರ್ಕೊಂಡ್ರದ ವಾಸಿ.
ಇನ್ ಇವತ್ತು ಬಿಟ್ರು ಕೇಳ, ಎಳ್ಸ ಕೈ ಸಾಕು. ಯವ್ವ ನಂಗ ಹೊಡೆದ್ಲಲ್ರಿ ಅತ್ತಿಕಿ.
ಲಕ್ ಫೋರ್ ಇದಂತ್ರ ಸಿಕ್ಸ್ ಅಂತ ಇಂತ ಸಿಕ್ಸ್ ಅಲ್ಲಿದು ಔಟ್ ಆಫ್ the ಬೌಂಡ್ರಿನ.
ಏಯ್ ಬಿಡ ಆಕಿನ.
ಅಯ್ಯೋ, ಏನ್ ನೋಡಕತ್ತಿ ನಾ ಈ ಕಣ್ಣಿಂದ?
ರೀ ನೋಡ್ರಿ ಈಕಿನ, ಇವತ್ತರ ಗೊತ್ತಾಗ್ತಿಲ್ಲ ನೀವಿಲ್ಲ ಅಂದ್ರೆ ಇಷ್ಟು ಮಾಡ್ತಾಳ ನೋಡ್ರಿ ಈಕಿ. ನಿಮಗ ಅನಸ್ತತಿ ಪ್ರೀತಿನ ಈಕಿಗೆ ಹೊಡಿತಾಳ ಬೈತಾಳ ಅಂತ ಹೇಳಿ. ಈಕಿನ ಸೀತಾ ಅದಾಳಲ್ಲ, ಸೀತಾನ ನಮ್ ಪ್ರೀತಿಗೆ ಹೊಡೆದು ಬಡೆದು ಮಾಡ್ತಾಳ. ನೀವಿದ್ದಾಗ ಅಷ್ಟು ನಾಟಕ ಮಾಡ್ತಾಳ ನೋಡ್ರಿ.
ಅವ ಸೀತಾ ಬಿಡುವ.
ಯವ್ವ ನನ್ನಡ ನೋಡ್ರಿ ಮಾವ, ನೀವಿಲ್ಲ ಅಂದ್ರೆ ಇಷ್ಟು ಚಿತ್ರ ಹಿಂಸೆ ಕೊಡ್ತಾಳ್ರಿ ನಂಗೆ. ಹೆಂಗ್ ಹೊಡ್ಯಾಕತ್ತಿದ್ಲಿ ನೀವ ನೋಡಿದ್ರಿಲ್ಲ?
ಹೌದ್ ಬಿಡುವ, ನಾನೆಲ್ಲ ನೋಡಿದೆ. ಸೀತಾ,
ಏನ್ರಿ ಮಾವ?
ನಮ್ ಸೀತಾ ಹಂಗೆಲ್ಲ ಸುಮ್ನ ಸುಮ್ನ ಎಲ್ಲಾರ್ಗೂ ಹೊಡೆಯಂಗಿಲ್ಲ, ಅದ್ ನನಗ್ ಗೊತ್ತೈತಿ. ನೀ ಏನ ಮಾಡಿ ಅದಕ್ಕ ಹೊಡೆದಾಳಕಿ.
ಏನಿಲ್ರಿ, ನಂಗ ನಾಷ್ಟ ಮಾಡ್ಕೊಟ್ಟಿಲ್ರಿ ಆಕಿ, ಎಲ್ಲಾರ್ಗೂ ಮಾಡ್ಕೊಟ್ಟ.
ಹಿಂಗ್ ಮಾಡ್ಕೊ ಅಂತ ಹೇಳಿ ಹೇಳಾಳಲ್ವಾ ಆಕಿ?
ನಂಗೆ ಅಡ್ಗೆ ಮಾಡಕ್ ಬರೋದಿಲ್ರಿ ಮಾವ.
ಹಂಗಾರ ಒಂದ್ ಕೆಲ್ಸ ಮಾಡ್ರಿ.
ಮಾವ, ಆಕಿಗ ಅಡ್ಗೆ ಮಾಡಕ್ ಬರಲ್ಲಲ್ರಿ, ನಾನು ಅಡ್ಗೆ ಮಾಡ್ತೇನ್ರಿ, ಮನಿ ಕೆಲಸ ಆಕಿ ಮಾಡ್ಲಿರಿ, ಹೌದಲ್ರಿ?
ಆ ಇದು ಕರೆಕ್ಟ್ ಮಾತ್ ನೋಡ್ವಾ, ಅಷ್ಟ್ ಮಾಡ್ತೇನ್ವಾ?
ಯವ್ವ ನನ್ನ ನಡನ ಮಾವ, ನನ್ನ ನಡ ಭಾಳ ನೋಸಾಕತೈತ್ರಿ, ಮನಿ ಕೆಲಸ ಮಾಡಕ್ ಸಾಧ್ಯನ ಇಲ್ರಿ.
ನಿಂಗ್ ಬರಂಗಿಲ್ಲ ಹೌದಲ್ಲ ಶಾರಿ?
ಏನ್ರಿ?
ಸೀತಾ ಅಡ್ಗಿ ಮಾಡ್ತಾಳ, ನಿನ್ನ ಮುದ್ದಿನ ಸಸಿಗ ಪ್ರೀತಿಗ ಆಕಿಗ ನಡಾ ನೋಯ್ಸಾಕತ್ತೈತಂತ, ಆಕಿನ್ ಬದ್ಲು ನೀ ಕೆಲ್ಸ ಮಾಡೋಗ್ವಾ.
ಯವ್ವಾ, ನನ್ನ ನಡಾನ ನಂಗೂ ಬಾಳ್ ನೋಡ ನೋಯ್ಸಾತೈತ್ರಿ, ನನ್ನಂತಕ್ಕೂ ಕೆಲಸ ಮಾಡಕ್ ಆಗಂಗಿಲ್ಲ.
ಈಗ ಅತ್ತಿಗೂ ನಡ ನೋಯ್ಸಾಕತೈತಿ ಅಂತ ಅಂದ್ರ ಸೀತಾಗ ಕೆಲಸ ಮಾಡಕ್ ಹೇಳ್ತಾರ.
ಏನ ಇಬ್ರು ನಾಟಕ ಹಚ್ಚಿರ? ಸೀತಾ ಅಡ್ಗೆ ಮಾಡ್ತಾಳ, ನೀವಿಬ್ರು ಸರಳ ಎದ್ದು ಮನಿ ಕೆಲ್ಸ ಮಾಡಿದ್ರಿ ಸರಿ, ಇಲ್ಲ ಅಂದ್ರ ಮಾತ್ರ ಒಂದ್ ತುತ್ತು ಕೂಳು ಹಾಕ್ಬೇಡ ಅಂತ ಹೇಳ್ತೇನೆ. ಸೀತಾ, ಅವ್ರಿಬ್ರು ಮನಿ ಕೆಲಸ ಮಾಡಿ ಮುಗಿಸ್ಕೊಟ್ರಷ್ಟ ಅವ್ರಿಗೆ ಊಟಕ್ಕೆ ಹಾಕು, ಇಲ್ಲ ಅಂದ್ರ ಊಟಕ್ಕೆ ಹಾಕಕ್ ಹೋಗ್ಬೇಡ ನೋಡು. ಹೋಗಿ ನೀ ಒಳಗೆ ಏನ್ ಕೆಲ್ಸ ಐತಿ ನೀ ನೋಡ್ಕೋ, ಅವ್ರ ಕೆಲ್ಸ ಅವ್ರು ಮಾಡ್ಲಿ.
ಆದ್ರಿ ಮಾವ.